Hi, hello, ನಮಸ್ಕಾರ. ನಾನು ಇವತ್ತಿನ ಫುಲ್ ಲಾಗ್ ಹಾಕ್ತಾಯಿದ್ದೀನಿ. ಇದು ಯಾವ ಲಾಗ್ ಅಂತ ಅಂದರೆ ನಿಮಗೆ ಗೊತ್ತಿರುತ್ತೆ, ಮಿನಿ ಲಾಗಲ್ಲಿ ನೋಡ್ತಾ ಇರ್ತೀರ. ನಾವು ತ್ರೀ ಡೇಸ್ ಟ್ರಿಪ್ ಹೋಗಿದ್ವಿ. ಅದರದ್ದು ಫುಲ್ ಲಾಂಗ್ ಲೆಂತ್ ವೀಡಿಯೋ ಕೇಳ್ತಾ ಇದ್ರಿ, ಫುಲ್ ಡೀಟೇಲ್ಡ್ ವೀಡಿಯೋ ಹಾಕಿ ಅಂತ. ಹಾಗಾಗಿ ಈ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ನಾನು ಈ ಎಲ್ಲೆಲ್ಲಿ ಹೋದ್ವಿ, ನಾವು ಯಾಕೆ ಬೇಜಾರು ಮಾಡ್ಕೊಂಡ್ವಿ, ಎಲ್ಲೆಲ್ಲೆಲ್ಲ ನಾವು ಓಡಾಡಿದ್ವಿ, ಮೂರು ದಿನ ಏನೇನೆಲ್ಲ ಆಯಿತು, ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನನ್ನ ವೀಡಿಯೋನ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಫಸ್ಟ್ ಡೇ ಲಾಗು. ನನ್ನ ಬರ್ಡೇ ದಿನ ಮೇ ಫಿಫ್ಟೀನ್ತ್ ನಾವು ಟ್ರಿಪ್ಗೆ ಹೊರಟ್ವಿ. ಬರ್ಡೇ ಆಚರಿಸ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ನಾವು ಟ್ರಾವೆಲಲ್ಲಿ ಇದ್ವಿ ಅಲ್ವಾ, ಆದರೆ ನೆಕ್ಸ್ಟ್ ಡೇ ಆಚರಿಸ್ಕೊಂಡ್ರಾಯ್ತು ಅಂತ ಹೇಳಿ ನಾವೇನು ಸೆಲೆಬ್ರೇಟ್ ಮಾಡಲಿಲ್ಲ. ಮಾರ್ನಿಂಗ್ ಎದ್ದು ರೆಡಿಯಾಗಿ ಟ್ರೈನ್ ಟಿಕೆಟ್ ಬುಕ್ ಆಗಿದೆ ಅಂತ ಹೇಳಿ ಹಾಸನ್ ಜಂಕ್ಷನ್ಗೆ ಹೋದ್ವಿ. ಬಟ್ ಓನ್ಲಿ ಒನ್ ಮಿನಿಟಲ್ಲಿ ನಮಗೆ ಟ್ರೈನ್ ಮಿಸ್ ಆಯಿತು. ಆವಾಗ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಲಾಂಗ್ ಜರ್ನಿಗೆ ನಾವು ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದು ಮುರುಡೇಶ್ವರ. ಇನ್ನು ಮತ್ತೆ ಅದರ ನೆಕ್ಸ್ಟ್ ಟ್ರೈನ್ ಇದ್ದಿದ್ದು ನೈಟ್ ನೈನ್ ತರ್ಟಿಗೆ. ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು, ಬೇಡಪ್ಪ, ಬಸ್ಸಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋಣ, ಅಲ್ಲಿ ಟ್ರೈನ್ ಸಿಕ್ಕಿದ್ರೆ ಕ್ಯಾಚ್ ಮಾಡೋಣ, ಇಲ್ಲ ಅಂತ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎಲ್ಲ ನೋಡಿಕೊಂಡು, ಧರ್ಮಸ್ಥಳ ಎಲ್ಲ ನೋಡಿಕೊಂಡು ಮತ್ತೆ ಟ್ರಿಪ್ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಕರ್ಕೊಂಡೋದ್ರು. ಬಟ್ ಆ್ಯಕ್ಚುಲಿ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಿದ್ದಂಗೆ ಆಗ ಜಸ್ಟ್ ಎಂಟ್ರಾಗ್ತಾಯಿತ್ತು ಜಂಕ್ಷನ್ನ ಟ್ರೈನು. ಹಾಗಾಗಿ ಮತ್ತೆ ಬಂದು ನಾವು ಬುಕ್ ಮಾಡಿದ ಟಿಕೆಟ್ ಏನಿದೆ ಅದನ್ನ ನೋಡಿಕೊಂಡೆ ನಾವು ಟ್ರೈನ್ ಹತ್ಕೊಂಡ್ವಿ. ನಮ್ಮ ಪಾಪುಗಂತೂ ಬೆಳಿಗ್ಗೆಯಿಂದ ಅವನ್ನ ಹಿಡ್ದು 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 ಅವನಿಗೆ ತುಂಬ ಮೈಕೈ ನೋವು ಬಂದಿದ್ದು ಅಂತ ಅನಿಸುತ್ತೆ. ಅಲ್ಲಿ ಬಿಟ್ಟ ತಕ್ಷಣ ತುಂಬ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟ. ಫ್ರೀ ಅನ್ನಿಸ್ಬಿಡ್ತು ಅವನಿಗೆ ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೋಗೋದು. ಅವ್ರ ಅಪ್ಪನ ಜೊತೆನೂ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ನಾವಿಬ್ಬರು ಎಲ್ಲೇ ಟ್ರಾವೆಲಿಂಗ್ ಬಂದರೂ ಅಷ್ಟೇ ಜಾಸ್ತಿ ನಮ್ಮ ಯಜಮಾನ್ರು ಅವನ್ನ ನೋಡ್ಕೊಬಿಡ್ತಾರೆ. ಹಾಗಾಗಿ ನನಗೆ ಸ್ವಲ್ಪ ಸ್ಟ್ರೆಸ್ ಕಮ್ಮಿನೂ ಆಗುತ್ತೆ. ಅವ್ನು ಸ್ಟ್ರೆಸ್ ಕೊಡ್ತಾನೆ ಅಂತಲ್ಲ, ಮಾಮೂಲಿ ಗೊತ್ತಲ್ವ ಮಕ್ಕಳನ್ನ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ, ಡೋರ್ ಹತ್ರ ಹೋಗ್ಬಿಡ್ತಾರೆ ಅಂತ ಅದೆಲ್ಲ ಭಯ ಇರುತ್ತಲ್ವ, ಹಾಗಾಗಿ ಅವರೇ ನೋಡ್ಕೋತಾರೆ. ನನಗೆ ಅದರಲ್ಲಿ ಏನೂ ಬೇಜಾರಿಲ್ಲ. ನನ್ನ ಮಗಂಗಂತೂ ಸಿಕ್ಕಾಪಟ್ಟೆ ಕ್ಯಾಮ್ರಾ ಅಟ್ಯಾಚ್ ಆಗಿಬಿಟ್ಟಿದೆ. ನಾನು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಮಾಮ್ ನಾನು ಮಾಡ್ತೀನಿ, ಅಮ್ಮ ನಾನು ಮುತ್ತು ಕೊಡ್ತೀನಿ, ನಾನು ಕ್ಯಾಮ್ರಾದಲ್ಲಿ ಬರ್ತೀನಿ ಅಂತ ಏನೇನೋ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾನೆ. ಅದು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಯಾಕಂದರೆ ಅವನು ಆ ಥರದ್ದೆಲ್ಲ ಹೊಸ ಹೊಸ್ದಾಗಿ ನಾವೇನು ಹೇಳ್ಕೊಡದೆ ತಾನಾಗೇ ಏನಾದರೂ ಮಾಡಬೇಕಾದ್ರೆ, ಓ ನನ್ನ ಪಾಪು ಈ ಥರ ಕಲೀತು, ನನ್ನ ಪಾಪು ಈ ಥರ ಮಾಡ್ತಾಯಿದೆ ಅಂತ ಹೇಳಿ ಆ ಖುಷಿನೇ ಬೇರೆ. ನಾವಂತೂ ಅವನು ಹೊಸ ಹೊಸದು ಕಲೀತಾ ಇರೋ ವಿಷಯಗಳನ್ನ ನೋಡ್ಕೊಂಡು ತುಂಬಾ ಅವನ ಚೈಲ್ಡ್ಹುಡ್ನ ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮದು ಡೆಸ್ಟಿನೇಷನ್ ಮುರುಡೇಶ್ವರ. ಮುರುಡೇಶ್ವರ ಬರೋದಕ್ಕೆ ಇನ್ನೂ ತುಂಬ ಟೈಮ್ ಇದೆ. ನೈಟು ಒಂದು ಏಯ್ಟ್ ತರ್ಟಿ ನೈನ್ ಆಗ್ಬೋದಂತ ಅನಿಸುತ್ತೆ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ದಾರೀಲಿ ಸಕಲೇಶ್ಪುರ ಬಿಟ್ಟಾದಮೇಲೆ ಆ ಗುಹೆಗಳು ಸಿಗುತ್ತಲ್ವ, ಆ ಗುಹೆಗಳಲ್ಲಿ ಎಂಜಾಯ್ ಮಾಡಬೇಕು, ಅದೊಂದು ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಾವು ಹಾಸನಿಂದನೇ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದು. ಟ್ರೈನ್ ಮಿಸ್ ಆಗಿದ್ದರಿಂದ ನಮಗಲ್ಲಿ ಆ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಮಿಸ್ ಆಗೋಯಿತು. ಬಟ್ ಆದಮೇಲೆ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಟ್ರೈನ್ ಕ್ಯಾಚ್ ಮಾಡಾದಮೇಲೆ ಒಂದು ಎರಡು ಆ ಥರ ಗುಹೆಗಳು ಬಂದೋಯ್ತು. ಅವಾಗ ಸ್ವಲ್ಪ ಏನೋ ಬಿಡು ಹೋಗಲಿ, ಆಗಿದ್ದಾಯಿತು ಅಂತ ಹೇಳಿ ಮುಂದಕ್ಕೆ ಎಂಜಾಯ್ ಮಾಡಿದ್ರಾಯ್ತು ಅಂತ ಹೇಳಿ ಬಂದ್ವಿ. ಅದು ಕೂಡ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಮಂಗಳೂರು ಸೈಡ್ಗೆ ಟ್ರೈನು ಟ್ರಾವೆಲ್ ಮಾಡಬೇಕಾದ್ರೆ ಎಕ್ಸ್ಪೀರಿಯನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬ್ರಿಡ್ಜ್ಗಳು ಬರುತ್ತೆ, ಆ ಗ್ರೀನರಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಭಾಷೆ ಕೂಡ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ. ನಮ್ಮ ಹಾಸನಿಂದ ಮಂಗಳೂರು ನೋಡೋದೇ ಇದ್ರೆ ನೋಡಿದ್ರೆ ಆ ಕಡೆ ಲ್ಯಾಂಗ್ವೇಜೇ ಬೇರೆ, ಅವ್ರುಗಳು ಮಾತಾಡೋದೇ ಚಂದ, ನಾವು ಮಾತಾಡಬೇಕಾದ್ರೆ ಅವ್ರು ನಮ್ಮನ್ನು ನೋಡೋದು ಕೂಡ ಚಂದ. ನಮ್ಮನ್ನ ಏನೋ ಒಂಥರ ಏನೋ ಸ್ಪೆಷಲಾಗಿ ನೋಡ್ತಾ ಇರ್ತಾರೆ ನಮ್ಮನ್ನ, ನಾವು ಮಾತಾಡೋ ಭಾಷೆನೆಲ್ಲ. ನಮಗಂತೂ ಈ ಟ್ರಿಪ್ ಹೊರಟಿರೋದು ತುಂಬಾ ಖುಷಿ ಇದೆ. ಏನೋ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ, ಬಟ್ ಫಸ್ಟೇನೆ ಏನೋ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಆದ್ರೂ ಕೂಡ ಆಮೇಲೆ ಜರ್ನಿ ತುಂಬ ಸಿಂಪಲ್ಲಾಗಿ ಹೋಗ್ತಾ ಇದೆ. ನನ್ನ ಬರ್ತಡೇಲಿ ಫೇಸ್ಬುಕ್ಕಲ್ಲಾಗ್ಬೋದು, ಯೂಟ್ಯೂಬಲ್ಲಾಗ್ಬೋದು, ನನ್ನ ಇನ್ಸ್ಟಾಗ್ರಾಮಲ್ಲಾಗ್ಬೋದು, ಅಥವಾ ನನ್ನ ಪರ್ಸ್ನಲ್ ಡಿ ಎಮ್ ಮಾಡಿರೋರಾಗಿರ್ಬೋದು, ಎಷ್ಟು ಜನ ನನಗೆ ಬರ್ಡೇ ವಿಶಸ್ ಕಳಿಸಿದ್ದೀರಾ. ಕೆಲವ್ರಿಗೆ ನಾನು ರಿಪ್ಲೈ ಮಾಡಿದ್ದೀನಿ, ಕೆಲವ್ರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಲಿಲ್ಲ. I am very sorry, but wish ಮಾಡಿದ್ದಕ್ಕೆ thank you, thank you so much. ನಾನಿವತ್ತು ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಾನು ಆಲ್ರೆಡಿ ಹೇಳ್ದಂಗೆ ನಾನು ಇವತ್ತು ಫುಲ್ ಡೇ ನಮ್ಮದು ಟ್ರಾವೆಲ್ ಇದೆ. ನೆಕ್ಸ್ಟ್ ಡೇ ನಾವು ಡ್ರೆಸ್ ಎಲ್ಲ ತಗೊಂಡು ತಕ್ಕೊಟ್ಟಿದ್ದಾರೆ, ಡ್ರೆಸ್ ಎಲ್ಲ ಹಾಕ್ಕೊಂಡು ಅಲ್ಲಿ ಮುರುಡೇಶ್ವರದಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ ಸೆಲೆಬ್ರೇಟ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಟ್ರಾವೆಲ್ ಟ್ರಾವೆಲ್ಲ ನಮಗೆ ಅಷ್ಟು ಖುಷಿ ಕೊಡ್ತಾ ಇದೆ ಬರ್ಡೇಗೆ. ನಮ್ಮ ಯಜಮಾನ್ರು ಅಷ್ಟೇ ಪ್ರತಿ ವರ್ಷ ಅವ್ರದ್ದೇ ಆದಂಥ ಬಜೆಟಲ್ಲಿ ನಮ್ಮನ್ನ ಎಲ್ಲಿಗಾದರೂ ಕರ್ಕೊಂಡು ಹೋಗ್ಬಿಡ್ತಾರೆ. ಬರೀ ಬರ್ತಡೇಗೆ ಮಾತ್ರ ಅಂತಲ್ಲ, ನಮ್ಮ ಆ್ಯನಿವರ್ಸರಿ ಇರ್ಬೋದು, ನಿಮ್ಮ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ನಮ್ಮದು ಆ್ಯನಿವರ್ಸರಿಗೆ ಮಡಿಕೇರಿ ಟ್ರಿಪ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನನಗೆ ಈ ವಿಡಿಯೋ ನೋಡಿದಾಗ ನೋಡಿ ಆ ಥರ ಟ್ರ್ಯಾಕ್ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಅವ್ರಿಗೆ ಅದು ಅಭ್ಯಾಸ ಇರ್ಬೋದು, ಬಟ್ ಆದರೂ ಒಂದು ಕಷ್ಟನೇ ಅಲ್ವಾ? ಏನಾದರೂ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಯಾರು ನೋಡ್ತಾರೆ? ಅದು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ಆ ಏರಿಯಾದವರೇ ಅವ್ರಿಗೆ ಅಭ್ಯಾಸ ಇರುತ್ತೆ, ಅದ್ರ ಮೇಲೆ ಟ್ರೈನ್ ಬರ್ತಾ ಇದೆಯಾ ಇಲ್ವಾ ನೋಡ್ಕೊಂಡು ಬರೋದು. ಆದರೂ ಸ್ವಲ್ಪ ಯಾರು ಅದು ಆ ಥರ ಯಾರೂ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಸುಮ್ಮನೆ ನಮ್ಮ ಪ್ರಾಣ ಒಂದು ಸಾರಿ ಹೋದ್ಮೇಲೆ ವಾಪಸ್ ಬರೋದಿಲ್ಲ ಅಲ್ವಾ? ಸ್ವಲ್ಪ ನೋಡಿಕೊಂಡು ಎಷ್ಟೇ ಟೈಮ್ ಆಗಿದ್ರೂ ಕೂಡ ಸೇಫ್ ಫಸ್ಟು ನಮ್ಮ ಸೇಫ್ಟಿ ನೋಡಿ. ಅದಾದಮೇಲೆ ನಾವು ಸ್ವಲ್ಪ ಟ್ರಾವೆಲ್ ಅದನ್ನು ಏನು ಟ್ರೈನ್ನ ಕ್ಯಾಚ್ ಮಾಡೋ ಬಿಸಿಲಿ ನಮಗೆ ತಲೆನೋವು ಬಂದ್ಬಿಟ್ಟಿತ್ತು. ಆ ಪಾಪುನ ಬಸ್ಸಲ್ಲೆಲ್ಲ ಹಿಡ್ದು ಅವನ್ನ ಕಷ್ಟಪಟ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ತಲುಪಿದ್ದು ಭಾರಿ ಕಷ್ಟ ಆಗ್ಬಿಟ್ಟಿತ್ತು. ಕಾಫಿನೇ ಸಿಗಲಿಲ್ಲ. ನಾವು ಅಲ್ಲಿ ಟ್ರೈನ್ ಕ್ಯಾಚ್ ಮಾಡಾದ್ಮೇಲೂ ಕೂಡ ತುಂಬ ಮುಂದೆ ಬಂದಾದಮೇಲೆ ಒಂದು ಸ್ಟೇಷನಲ್ಲಿ ಕಾಫಿ ಸಿಕ್ತು. ಅಲ್ಲಿ ಕಾಫಿ ಕುಡಿದ್ವಿ, ಸ್ವಲ್ಪ ಸಮಾಧಾನ ಆಯಿತು. ಆಲ್ರೆಡಿ ಸಂಜೆ ಆಗ್ತಾ ಇದೆ. ಸಂಜೆ ಆಗ್ತಾ ಇದ್ದ ಹಾಗೆ ಟ್ರೈನ್ ಜರ್ನಿ ಇನ್ನೂ ಚೆನ್ನಾಗಿರುತ್ತೆ. ತಣ್ಣಗೆ ಗಾಳಿ, ಆ ಗ್ರೀನರಿ. ನನಗಂತೂ ಯಾವುದೇ ಜರ್ನಿ ಆಗಲಿ, ನಮ್ಮದು ಕಾರಲ್ಲಿ ಹೋಗಲಿ, ಬೈಕಲ್ಲಿ ಹೋಗಲಿ, ಟ್ರೈನಲ್ಲಿ ಹೋಗಲಿ, ನನಗೆ ಅದು ಟ್ರಾವೆಲಿಂಗ್ ಅಂದ್ರೇ ತುಂಬಾ ಇಷ್ಟ ನನಗೆ. ಅದು ಹೇಳ್ತಾರಲ್ವ, ದೇಶ ಸುತ್ತು ಕೋಶ ಓದು ಅಂತ. ಕೋಶ ಓದೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ, ಕೆಲವೊಂದು ಸಾರಿ ದೇಶ ಸುತ್ತಿ ಕೂಡ ನಾವು ಕೆಲವೊಂದನ್ನು ತಿಳ್ಕೊತೀವಿ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಏನಂತಂದರೆ ಹೊಸ ಹೊಸ ಜಾಗಗಳನ್ನ ವಿಸಿಟ್ ಮಾಡಬೇಕು, ಹೊಸ ಥರ ಫುಡ್ನ ಟ್ರೈ ಮಾಡಬೇಕು. ಒಟ್ಟಿನಲ್ಲಿ ಇರೋದೊಂದು ಲೈಫು, ಕೆಲವೊಂದನ್ನೆಲ್ಲ ಎಂಜಾಯ್ ಮಾಡಬೇಕು ಅನ್ನೋದೊಂದು ಮೈಂಡ್ಸೆಟ್ಟು ನಮಗೆ. ಅದರಲ್ಲೂ ಟ್ರೈನಲ್ಲೂ ಕೂಡ ಕೆಲವೊಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಇವರು ಅಷ್ಟೇ ತುಂಬ ಖುಷಿಯಾಗಿ ಮಾತಾಡಿಸ್ತಾ ಇದ್ರು ನಮ್ಮನ್ನ. ಪಾಪು ಕೂಡ ಅವ್ರ ಮಕ್ಳ ಜೊತೆ ಆಟ ಆಡಿಕೊಂಡು ಹೇಗೋ ನೈಟ್ ಫುಲ್ ಕಳೆದ್ಬಿಟ್ಟ. ನಮಗೆ ಯಾರೇ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಕೂಡ, ಇಲ್ಲ ನಮ್ಮ ವೀಡಿಯೋಸ್ನ ನೋಡ್ತಾ ಇರೋರು ಕೂಡ ನನಗೆ ಸಜೆಷನ್ಸ್ ಕೊಡ್ತಾ ಇರ್ತಾರೆ. ಇಲ್ಲ ಅವ್ರದ್ದು ಏನಾದರೂ ಪಾಯಿಂಟ್ಸ್ ಇದ್ದರೆ ಈ ಥರ ಮಾಡಿ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಆ ಸಪೋರ್ಟ್ಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. Thank you. ನಾನು ಈಗ ಫ್ರೆಷರ್ ಆಗಿದ್ದರೂ ಕೂಡ ಈ ಯೂಟ್ಯೂಬ್ ಚಾನಲ್ಗೆ, ಬಟ್ ಕೆಲವೊಂದು ನೀವು ಹೇಳ್ತಾ ಇರೋದನ್ನೆಲ್ಲ ಕೇಳಿಸ್ಕೊಂಡ್ರೆ ನಂಗೆ ತುಂಬ ಖುಷಿ ಆಗುತ್ತೆ.
ಅಂತೂ ಇಂತೂ ರೂಮಿಗೆ ಬಂದು ತಲುಪಿದ್ದೀವಿ. ಒಂದು ರೂಮ್ ಮಾಡಿದ್ದೀವಿ, ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಟೂ ಬೆಡ್ಸ್ ಇದೆ with T V, non A C, fan ಇದೆ. ಟಾಯ್ಲೆಟು ಇದೆ, ವೆಸ್ಟರ್ನು. ಓಕೆ, ಇದ್ರ ಪ್ರೈಸ್ ಬಂದು ಒನ್ ತೌಸಂಡ್ ಅಂತ ಹೇಳಿದ್ದಾರೆ. ಹೊರಗಡೆ ನೋಡೋದಾದರೆ ಇದ್ರ ಕಂಟಿನ್ಯೂ ಬೆಳಿಗ್ಗೆ ಏನೇನಾಗುತ್ತೆ, ನಾವೆಲ್ಲೆಲ್ಲಿಗೆ ಹೋದ್ವಿ, ಇದನ್ನೆಲ್ಲ ಮತ್ತೆ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇರ್ತೀನಿ. ನನ್ನ ವ್ಲಾಗ್ಸ್ನ ವಾಚ್ ಮಾಡ್ತಾ ಇರಿ, ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಮಾಡು ಪಪ್ಪು.
ಇದು ನೆಕ್ಸ್ಟ್ ಡೇ ಲಾಗು. ನೀವು ನೋಡಿದ್ರಿ ಲಾಸ್ಟ್ ಟೈಮು ಟ್ರೈ ಲಾಸ್ಟ್ ಡೇದು ನೈಟು ಟ್ರೈನ್ ಇಳಿದು ಒಂದು ರೂಮ್ ಮಾಡಿದ್ವಿ. ನೋನಿ ಹಣ್ಣು ನೋಡಿದ್ವಿ ಮರನ, ಅದನ್ನು ನೋಡಿಕೊಂಡು ನಾವು ರೂಮ್ ಮಾಡಿಕೊಂಡು ಮಲ್ಕೊಂಡು ಎದ್ದಿದ್ದಾಯಿತು. ಇವಾಗ ಮಾರ್ನಿಂಗೇ ಬೀಚ್ಗೆ ಹೋಗೋಣ ಅಂತ ಹೇಳಿ ಬೀಚ್ಗೆ ಹೋದರೆ ಮೊಬೈಲು ಥಿಂಗ್ಸ್ ಎಲ್ಲ ತೇವ ಆಗ್ಬಿಡುತ್ತಲ್ವ, ಹಾಗಾಗಿ ನಾವು ಒಂದು ಪೌಚ್ ತಗೊಂಡ್ವಿ. ಕಮ್ಮಿ ಬೆಲೆದು ಇದೆ, ಕಮ್ಮಿ ಬೆಲೆ ತೊಗೊಂಡ್ರೆ ಅವರು ಜಾಸ್ತಿ ತೊಗೊಂಡ್ರು ಕೂಡ ಅದೇ ಹೇಳ್ತಾರೆ, ನೋ ವ್ಯಾರಂಟಿ ನೋ ಗ್ಯಾರಂಟಿ ಅಂತ. ಬಟ್ ಇದು ಓಕೆ, ಇದು ಹಂಡ್ರೆಡ್ ರುಪೀ ಇದು ಇದು ಓಕೆ ಅಂತ ಅನ್ನಿಸ್ತು. ಎಲ್ಲೂ ನೀರಾಗಿರಲಿಲ್ಲ. ಇಲ್ಲಿ ನೋಡಿ ಒಂದು ಮಗು ಜೊತೆ ಅವರಮ್ಮ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನನಗಂತೂ ಅದು ನೋಡಿ ತುಂಬ ಖುಷಿ ಆಗ್ತಾ ಇತ್ತು. ಪಾಪು ಹುಟ್ಟಿದ ಮೇಲಂತೂ ನಾವಿಬ್ಬರು ಸ್ವಲ್ಪ ಈ ಥರ ಹೊರಗಡೆ ಹೋಗೋದು, ಟೈಮ್ ಸ್ಪೆಂಡ್ ಮಾಡೋದು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು. ಅವನ ಆರೋಗ್ಯ, ಅವನದು ಎಲ್ಲೋ ಥಿಂಗ್ಸ್ ತೊಗೊಂಡೋಗ್ಬೇಕು, ಅವನಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಆ ಭಯದಲ್ಲೇ ನಾವು ತುಂಬ ದೂರ ಎಲ್ಲೂ ಟ್ರಾವೆಲ್ ಮಾಡಿಲ್ಲ. ತುಂಬ ಹತ್ರದಲ್ಲೇ ನಮ್ಮ ಟ್ರಾವೆಲ್ಗಳನ್ನ ಮುಗಿಸ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ಇದು ಅವನು ಫಸ್ಟ್ ಟೈಮ್ ಈ ಸಮುದ್ರದಲ್ಲಿ ಆಟ ಆಡಿಸ್ತಾ ಇರೋದು ಅವನ್ನ, ಸಮುದ್ರದ ನೀರಲ್ಲಿ. ಅವನಂತೂ ಏನು ಆಲ್ರೆಡಿ ಅವನಿಗೆ ಫುಲ್ ಅಭ್ಯಾಸ ಇದೆ, ಅವ್ನಿಗೇನು ಭಯ ಇಲ್ಲ, ಅವ್ನು ತುಂಬ ದೊಡ್ಡವನು, ಅವ್ನಿಗೆ ಈಜೆಲ್ಲ ಬರುತ್ತೆ ಅಂತ ಅನ್ನೋ ರೇಂಜಲ್ಲಿ ಸಮುದ್ರದೊಳಗಡೆ ಫುಲ್ಲಾಗಿ ಹೋಗ್ತಾ ಇದ್ದಾನೆ, ಅವ್ನು ನಿಲ್ತಾನೇ ಇಲ್ಲ. ಅಷ್ಟು ಅವನಿಗೆ ಖುಷಿ ಆಗ್ಬಿಟ್ಟಿದೆ ನೀರು ನೋಡಿ. ಅಯ್ಯಯ್ಯಪ್ಪ, ನಮಗೆ ಒಂದು ಕ್ಷಣ ಭಯ ಆಗುತ್ತೆ ಅಲೆ ವಾಪಸ್ ಎಳೆದಾಗ, ಕಾಲು ಕೆಳಗಡೆ ಮರಳೆಲ್ಲ ಹೊರಟೋಗುತ್ತಲ್ವ ಆವಾಗ. ಅವಾಗಂತೂ ಎಷ್ಟು ಹೆದ್ರುಕೊಂಡಿದ್ದೀವಿ. ಬಟ್ ಅವನಿಗೆ ಏನೂ ಭಯ ಇಲ್ಲ, ಎಷ್ಟು ಆರಾಮಾಗಿದ್ದಾನೆ. ಆಮೇಲೆ ನಮ್ಮ ಕೈಯಲ್ಲಿ ನಿಲ್ತಾನೇ ಇಲ್ಲ. ಅಪ್ಪ ಅಪ್ಪ ಅಮ್ಮ ಇಲ್ಲಿ ನೋಡಿ ಅದು ಆ ಥರ ಕಿರ್ಚಾಡ್ಕೊಂಡು ಇನ್ನೂ ಮುಂದೆ ಹೋಗೋಣ ಅಂತ ಕೇಳ್ತಾನೆ. ಅಯ್ಯೋ ಭಗವಂತ. ಆಮೇಲೆ ಆ ಉಪ್ಪು ನೀರು ಏನಾದರೂ ಅಟ್ಲಿ ಏನಾದರೂ ಅಕಸ್ಮಾತ್ ಅದು ಬಾಯಿಗೆ ಹೋಗ್ಬಿಟ್ರೆ, ಅಮ್ಮ ಉಪ್ಪು ಉಪ್ಪು ಉಪ್ಪು, ಅಮ್ಮ ಉಪ್ಪು ಉಪ್ಪು. ಅವನ ತೊದಲು ನುಡಿಲಿ ಆ ಮಾತುಗಳನ್ನ ಕೇಳ್ತಾ ಇದ್ರೆ ಎಲ್ಲೆಲ್ಗೋ ಹೋಗಬೇಕು ನಾವು ಸ್ವರ್ಗಕ್ಕೆ ಅಂತ ಅನ್ನಿಸ್ಬಿಟ್ಟಿದೆ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ಬಿಸಿಲು ಇರಲಿಲ್ಲ, ತುಂಬ ನೆರಳು ಥರನೂ ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಹಾಗಾಗಿ ನಾವು ಒಂದು ಮಧ್ಯಾಹ್ನ ಒಂದು ಒನ್ ಓ ಕ್ಲಾಕು ಒನ್ ತರ್ಟಿ ತನಕನೂ ನಾವು ಆಟ ಆಡಿದ್ದೀವಿ ಸಮುದ್ರದಲ್ಲಿ. ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ಆ ಕ್ಯಾಮ್ರಾಮ್ಯಾನ್ಸ್ ಕೂಡ ಎಷ್ಟು ಟಾರ್ಚರ್ ಕೊಡ್ತಾ ಇರ್ತಾರೆ ನಮಗೆ, ಮೇಡಮ್ ಒಂದು ಫೋಟೋ ತೆಗೆಸ್ಕೊಳ್ಳಿ, ಒಂದು ತೆಗೆಸ್ಕೊಳ್ಳಿ ಅಂತ. ಎಲ್ಲರಿಗೂ ಅಷ್ಟೇ, ಅಲ್ಲಿ ಈಜಾಡೋದಕ್ಕೆ ಬಿಡೋದೇ ಇಲ್ಲ. ಅವ್ರು ಆಲ್ರೆಡಿ ಏನು ಹೆಂಗಂದರೆ ಗಾರ್ಡ್ಸ್ ಥರ ಕಾಯ್ತಾ ಇರ್ತಾರೆ. ಅವ್ರದ್ದು ಎಲ್ಲ ನೋಡಿ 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 ನಮಗೆ ಟಾರ್ಚರ್ ತಡ್ಕೊಳಕ್ಕಾಗದೆ ಕೊನೆಗೂ ಒಂದು ತ್ರೀ ಫೋಟೋಸ್ ತೆಗ್ಸಿದ್ವಿ. ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು ಒಂದು ಫೋಟೋ ತೆಗ್ಸಿದ್ವಿ. ತುಂಬ ಎಷ್ಟೋ ಒಂದು ರೇಂಜಲ್ಲಿ ಬಂದಿದೆ, ತೀರ ಚೆನ್ನಾಗೂ ಬಂದಿಲ್ಲ, ಸುಮಾರಾಗಿ ಬಂದಿದೆ. ಅವ್ರ ಅಪ್ಪ ಮಕ್ಕಳಂತೂ ಅವ್ನು ಕೇಳ್ತಾ ಇದ್ದ ಅಂತ ಮುಂದೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದರು. ಅವನಿಗೆ ಎಷ್ಟೇ ಆಟ ಆಡಿಸಿದ್ರು ಅವನಿಗೆ ಸಮಾಧಾನನೇ ಆಗ್ತಾ ಇಲ್ಲ ನೀರೊಳಗಡೆ. ಅಷ್ಟು ಆಟ ಆಡ್ತಾ ಇದ್ದಾನ ಅವನು, ಒಂದು ಚೂರು ಸುಸ್ತಾಗ್ತಾ ಇಲ್ಲ. ನನಗೆ ದಡದಲ್ಲಿ ನಿಂತ್ಕೊಂಡೆ, ತಡಿ ಆಮೇಲೆ ಹೋಗೋಣ, ಸ್ವಲ್ಪ ಅಲೆಗಳು ಜಾಸ್ತಿ ಆಗಿದೆ ಅನ್ನೋ ಥರ ಫೀಲ್ ಇದೆ. ಅವ್ರು ಆ ಥರ ಇಲ್ಲ, ಅಲ್ಲಿ ನೋಡಿ ಹಿಂಗೆ ಆಡ್ತಾ ಇದ್ದಾರೆ, ಒಂದು ಸೆಕೆಂಡ್ ಬಿಡ್ತಾ ಇಲ್ಲ ಅವ್ರವ್ರ ಅಪ್ಪನ. ಆಮೇಲೆ ಅವ್ರ ಅಪ್ಪಂಗೂ ಅಷ್ಟೇ, ನನ್ನ ಮಗ ಇಷ್ಟು ಇರಬೇಕು, ಏ ಅವ್ನು ಚಿಕ್ಕವನು ಆ ಥರ ಫೀಲ್ ಮಾಡಲ್ಲ. ಅವರು ಕೂಡ ನನ್ನ ಮಗ ಏನು ಕೇಳಿದ್ರು ನಾನು ಮಾಡಿಸ್ಬೇಕು, ಅವನು ಏನು ಅನ್ಕೋತಾನೆ ಅದನ್ನು ನಾನು ಟ್ರೈ ಮಾಡಿ ತೋರಿಸ್ಬೇಕು ಅವನಿಗೆ, ಅವನ ಜೊತೆ ನಾನು ಆಟ ಆಡಬೇಕು, ಅವ್ನು ಇಷ್ಟಪಟ್ಟಿದ್ದು ಮ ಏನೇ ಇದ್ರೂ ಕೊಡಬೇಕು, ಆ ಥರ ಮೈಂಡ್ಸೆಟ್ಟು. ಹಾಗಾಗಿ ನಿಜವಾಗ್ಲೂ ನನ್ನ ಜೊತೆ ಆಟ ಆಡಿದ್ರೆ ಇಲ್ವಾ ಗೊತ್ತಿಲ್ಲ ಅವರಿಬ್ರು, ಅವರಿಬ್ಬರೇ ಅಂತೂ ಸಖತ್ತಾಗಿ ಮಜಾ ಮಾಡ್ತಾಯಿದ್ರು. ಅದಾದಮೇಲೆ ದಡಕ್ಕೆ ಕರ್ಕೊಬಂದು ನಾವು ಕೂಡ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರಲ್ಲಿ ತುಂಬ ಗೇಮ್ಸ್ ಎಲ್ಲ ಇತ್ತು. ಅದೆಲ್ಲ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ತೀವಲ್ವ ಮರಳಲ್ಲಿ ಮನೆ ಕಟ್ಟೋದಂತ, ಅದನ್ನು ಒಂದ್ಸರಿ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ನಮ್ಮ ಯಜಮಾನ್ರು ನಮಗೆ ಐಸ್ ಕ್ರೀಮ್ ಕೊಡಿಸಿದ್ರು. ಬೀಚಲ್ಲಿ ಕೂತ್ಕೊಂಡು ಆ ಅರೆ ಬಿಸಿಲಲ್ಲಿ ಆ ಸಮುದ್ರ ನೀರಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ಕುಲ್ಫಿ ತಿಂದು ನಾನು ನನ್ನ ಮಗ ಇಬ್ಬರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನೇತ್ರಾಣಿ ಐಸ್ಲ್ಯಾಂಡ್ಗೆ ಹೋಗೋಣ ಅಂತ ಹೇಳಿ ನಾವು ಹೋಗಿ ಕೇಳಿದ್ವಿ. ಐಸ್ಲ್ಯಾಂಡು ಕ್ಲೋಸ್ ಆಗಿದೆ, ಅದು ಗೌರ್ನಮೆಂಟ್ ಕಡೆಯಿಂದ ಆರ್ಡ್ರ್ ಬಂದಿದೆಯಂತೆ, ನೀರು ಜಾಸ್ತಿ ಆಗಿದೆ, ಫ್ಲೋ ಇದೆ, ಅದೇ ಹಂಗಾಗಿ ಯಾರನ್ನೂ ಅಲ್ಲಿಗೆ ಬಿಡ್ತಾ ಇಲ್ಲ ಅಂತ ಹೇಳಿ ಅದಕ್ಕೆ ನಾವು ಹೋಗಲಿಲ್ಲ ಅಲ್ಲಿಗೆ. ಯಾರೇ ಈ ಸಮುದ್ರದಲ್ಲಿ ಅಥವಾ ಯಾವುದಾದ್ರೂ ಬೀಚ್ಗೆ ಹೋಗೋ ಪ್ಲ್ಯಾನ್ ಇದ್ದರೆ ದಯವಿಟ್ಟು ಯೋಚನೆ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಹೋಗಿ. ನಾವು ಈ ಸರಿ ಅದು ಎರಡೂ ಐಸ್ಲ್ಯಾಂಡನ್ನ ನೋಡಬೇಕು ಅಂತ ಹೇಳಿ ನಾವು ಹೊರಟಿದ್ದು. ಬಟ್ ಆ್ಯಕ್ಚುಲಿ ಇಲ್ಲಿ ಮುರುಡೇಶ್ವರದಲ್ಲಿ ನೇತ್ರಾಣಿ ಕ್ಯಾನ್ಸಲ್ ಆಯಿತು, ಅದು ಸ್ವಲ್ಪ ಬೇಜಾರಾಯಿತು. ಅದು ಟೈಮ್ ಕೂಡ ನಮಗೆ ಸೇವ್ ಆಗಿತ್ತು. ಅದಾದಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಎಲ್ಲ ಐಸ್ ಕ್ರೀಮ್ ತಿಂದು ಮುಗಿಸಿದ್ವಿ ನಾವು. ಅದಾದಮೇಲೆ ಅಲ್ಲಿ ಫ್ಲೋಟಿಂಗ್ ಬ್ಲೆಡ್ ಹಾಕಿದ್ದಾರೆ, ಬೆಡ್ ಹಾಕಿದ್ದಾರಲ್ವ, ಅದನ್ನು ಕೂಡ ನೋಡಿಕೊಂಡು ನಾವು ರೂಮ್ಗೆ ಹೋಗಿ ಚೆಕ್ಔಟ್ ಮಾಡಿ ಲಗೇಜ್ ರೂಮಲ್ಲಿ ಲಗೇಜ್ ಇಟ್ಟು ದರ್ಶನಕ್ಕೆ ಹೋಗೋಣ ಅಂತ ಬಂದ್ವಿ. ಇದೇ ಬರ್ಡೇ ಡ್ರೆಸ್ ಇದು, ಇವತ್ತು ಹಾಕ್ಕೊಂಡಿದ್ದೀನಿ, ನಾನು ನಿನ್ನೆ ಹಾಕ್ಕೊಳ್ಳಿಲ್ಲ. ಆಮೇಲೆ ರೆಡಿಯಾಗಿ ಮೂರು ಜನನೂ ಕೂಡ ದರ್ಶನಕ್ಕೆ ಹೊರಟ್ವಿ. ಬಟ್ ಒಳಗಡೆ ಹೋಗ್ಬೇಕಾದ್ರೆ ಜ್ಞಾಪಕ ಆಯಿತು ನಾವಿನ್ನೂ ಊಟ ಮಾಡಿಲ್ಲ ಅಂತ. ಊಟ ಮಾಡ್ಕೊಬಿಟ್ಟು ಒಳಗಡೆ ಹೋದರೆ ಎಷ್ಟೊತ್ತು ಬೇಕಾದರೂ ಹೋಗಿ ಆಮೇಲೆ ವಾಪಸ್ ಬರ್ಬೋದು ಅಂತ ಹೇಳಿ ನಾವು ಮತ್ತೆ ಊಟಕ್ಕೆ ಹೋದ್ವಿ.
ನಿಜವಾಗ್ಲೂ ಹೇಳ್ತೀವಿ, ನಿಜವಾಗ್ಲೂ ಊಟ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಆ ಬಿಸಿಲಿಗೆ ಬಿಸಿ ಬಿಸಿಯಾಗಿ ಅದು ಫ್ರೈಡ್ ರೈಸ್ ಕೊಟ್ಟಿದ್ದಾರೆ, ಸ್ವಲ್ಪನೂ ತಣ್ಣಗೆ ಆಗ್ತಾನೇ ಇಲ್ಲ, ಬಾಯಿಗಂತೂ ಇಡೋಕ್ಕಾಗ್ತಾನೇ ಇಲ್ಲ, ಬಾಯೆಲ್ಲ ಸುಟ್ಟಂಗೆ ಆಗ್ತಾಯಿದೆ. ವಿತ್ ಗೋಬಿನಾರು ತೊಗೊಳ್ಳೋಣ ಅಂತ ಅದು ತೊಗೊಂಡ್ರೆ ಅದು ಕೂಡ ಬಾಯಿ ತುಂಬ ಸುಡ್ತಾ ಇದೆ. ಹೇಗೋ ಸೋಡಾ ಏನು ಎಲ್ಲ ಜ್ಯೂಸ್ಗಳೆಲ್ಲ ಕುಡಿದು ಸ್ವಲ್ಪ ಅನ್ನ ತಿನ್ಕೊಂಡು ನಾವು ಒಳಗಡೆ ಬಂದ್ವಿ. ಒಳಗಡೆ ಚಪ್ಪಲಿ ಸ್ಟ್ಯಾಂಡಲ್ಲಿ ಚಪ್ಪಲಿಗಳನ್ನೆಲ್ಲ ಸೇಫಾಗಿ ಕೊಟ್ಬಿಟ್ಟು ಒಳಗಡೆ ದರ್ಶನಕ್ಕೆ ಬಂದ್ವಿ. ಅಲ್ಲೊಂದು ಹತ್ತು ನಿಮಿಷ ನಿಲ್ಲಿಸಿದ್ರು ಅಷ್ಟೇ. ಅದಾದಮೇಲೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಮಗಂತೂ ತುಂಬಾ ಖುಷಿ ಆಯಿತು. ನಾನು ನಮ್ಮ ಯಜಮಾನ್ರು ಬರ್ತಾ ಇರೋದು ಇದೇ ಫಸ್ಟ್ ಟೈಮ್ ಮುರುಡೇಶ್ವರಕ್ಕೆ. ನಾನು ಸಪ್ರೇಟಾಗಿ ಬಂದಿದ್ದೀನಿ, ಅವರು ಸಪ್ರೇಟಾಗಿ ಬಂದಿದ್ದಾರೆ. ಬಟ್ ನಾನು ಅವರು ಒಟ್ಟಿಗೆ ಬರ್ತಾ ಇರೋ ಫ್ಯಾಮಿಲಿಯಲ್ಲಿ ಇದೇ ಫಸ್ಟ್ ಟೈಮ್ ಮುರುಡೇಶ್ವರಗೆ. ಹಾಗಾಗಿ ನೀಟಾಗಿ ಪೂಜೆ ಮಾಡಿಸ್ಕೊಂಡು ಹಿಂದೆಗಡೆ ಇರೋವಂಥ ಭೂ ಕೈಲಾಸ ಗುಹೆನ ನೋಡೋಣ ಅಂತ ಹೇಳಿ ನಾವು ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದಾದಮೇಲೆ ಅದ್ರ ಡೀಟೇಲ್ ವೀಡಿಯೋ ಮಾಡ್ಕೋಬೋದು ಅಂತ ನಮಗೆ ಹೇಳಿದ್ರು. ಹಾಗಾಗಿ ನಾನು ಡೀಟೇಲ್ ವೀಡಿಯೋ ಹಾಕಿದ್ದೀನಿ. ನಿಮಗೆ ಅದು ಚಿತ್ರಗಳನ್ನ ನೋಡುತ್ತಾನೆ ನಿಮಗೆ ಕತೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಒಂದು ಸಾರಿ ನೀವೇ ಗಮನ ಇಟ್ಟು ನೋಡಿ, ನಾನು ಹೇಳೋದಕ್ಕಿಂತ ನೋಡೋದೆಷ್ಟು ಬೆಸ್ಟ್ ಅಂತ ಅನಿಸುತ್ತೆ. ರಾವಣ ಇಲ್ಲಿ ಯಾಕೆ ಲಿಂಗನ ಪ್ರತಿಷ್ಠಾಪನೆ ಮಾಡ್ದ, ಇಲ್ಲಿ ಲಿಂಗ ಹೇಗೆ ಬಂತು, ಅದ್ರ ಬಗ್ಗೆ ಈ ಕತೆ ಇದೆ. ರಾವಣ ತಪಸ್ಸು ಮಾಡ್ತಾ ಇರೋದು, ಅದಾದಮೇಲೆ ಶ್ರೀಹರಿ ನಾರಾಯಣ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಅದಾದಮೇಲೆ ರಾವಣ ಹತ್ತು ಕೈಗಳು ಹತ್ತು ತಲೆಗಳು, ಅಷ್ಟು ದೊಡ್ಡ ಏನಂತಾರೆ ಅವರನ್ನ ತುಂಬ ಶಕ್ತಿಶಾಲಿ ಇರೋರು ಅವರು. ಅದಾದಮೇಲೆ ರಾವಣ ಬಂದು ಶಿವ ಪಾರ್ವತಿಯರ ಹತ್ರ ವರ ಕೇಳೋದು, ಅದರದ್ದೆಲ್ಲ ಆ ಚಿತ್ರಣಗಳನ್ನ ನೋಡ್ತಾನೆ ನಮಗೆ ಕತೆ ಯಾರು ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಅರ್ಥ ಆಗ್ಬಿಡ್ತದೆ. ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಆ ಕತೆನ ವಿವರಿಸಿದ್ದಾರೆ. ಅದಾದಮೇಲೆ ಎಲ್ಲ ಚಿತ್ರಣಗಳೆಲ್ಲವೂ ಅಷ್ಟೇ. ರಾವಣನ ಮದುವೆ ಆಗೋದು, ಅವ್ರ ಕೈಗೆ ಆತ್ಮಲಿಂಗ ಕೊಡೋದು, ಅದನ್ನು ಸಂಧ್ಯಾ ವಂದನೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಬಾಲಕನಿಗೆ ಆ ಲಿಂಗವನ್ನು ಕೊಟ್ಟು ಆ ಬರದೇ ಇದ್ದಾಗ ಆ ಬಾಲಕ ಭೂಮಿ ಮೇಲೆ ಆ ಲಿಂಗವನ್ನು ಕೆಳಗಡೆ ಇಟ್ಟಿದ್ದಾಗ್ಬೋದು. ಪ್ರತಿಯೊಂದು ಚಿತ್ರಣಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಕೊನೆಯಲ್ಲಿ ನೋಡಿ ಆ ಅವ್ರದ್ದು ಎಷ್ಟು ತಲೆಗಳು ಇರುತ್ತೆ, ಹತ್ತು ತಲೆಗಳು ಹತ್ತು ಕೈಗಳು. ಅದರಲ್ಲಿ ಈ ಆತ್ಮಲಿಂಗವನ್ನು ಕೊಡೋದಿಕ್ಕೆ ಶಿವ ಇನ್ನೂ ಒಪ್ಪಿಲ್ಲ ಅಂತ ಹೇಳಿ, ಅದು ಇನ್ನೂ ವರ ಸಿಕ್ಕಿಲ್ಲ ಅಂತ ಅವನ ತಲೆಗಳನ್ನ ಅವನೇ ಕತ್ತರಿಸಿ ಕತ್ತರಿಸಿ ಬಿಸಾಕ್ತಾ ಇದ್ದಿದ್ದನ್ನ ಇಲ್ಲಿ ಚಿತ್ರಿಸಿದ್ದಾರೆ. ಅದಾದ್ಮೇಲೆ ಅವರು ವರ ಕೊಡ್ತಾರೆ, ಲಿಂಗವನ್ನು ಕೊಡ್ತಾರೆ. ಅವರು ಆತ್ಮಲಿಂಗವನ್ನ ಕೊಟ್ಟಿದ್ದು ಶಿವ ಅವರು, ಅದನ್ನ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಇದಕ್ಕೆ ಏನಾದ್ರೂ ಪರಿಹಾರವಾಗಿ ಏನೋ ನಾರಾಯಣ ಅವರು ಕೇಳಬೇಕಾದ್ರೆ ಗಣೇಶನ ಹೋಗಿ ಕೇಳ್ಕೊತಾರೆ. ಆ ಗಣೇಶ ನಾನು ಏನಾದರೂ ಮಾಡಿದ್ರಾಯ್ತು ಅಂತ ಹೇಳಿ ಅವ್ರ ಹತ್ರ ಆ ಲಿಂಗವನ್ನು.
ಒಬ್ಬ ಬಾಲಕನ ರೂಪದಲ್ಲಿ ಈಸ್ಕೊತಾರಂತೆ. ಈಸ್ಕೊಂಡು ಅದಾದಮೇಲೆ ಸಂಧ್ಯಾ ವಂದನೆ ಮುಗಿಸಿ ಬರೋ ತನಕ ಹಿಡ್ಕೊ ಅಂತ ಹೇಳಿದಾಗ ಉಪಾಯ ಮಾಡಿ ಅವರು ಎಷ್ಟು ಕೂಗಿದ್ರು ಬರಲಿಲ್ಲ ಅನ್ನೋ ಕಾರಣ ಇಟ್ಕೊಂಡು ನೆಲಕ್ಕೆ ಇಟ್ಬಿಡ್ತಾರೆ. ನೋಡಿ, ಆ ಚಿತ್ರಣ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಬರೀ ಇಷ್ಟೇ ಜಾಗದಲ್ಲಿ. ಅದು ತುಂಬ ಮನಸ್ಸಿನ ಆಳಕ್ಕೆ ಹೋಗುತ್ತೆ ಆ ಒಂದು ಚಿತ್ರಣಗಳು. ಅದಾದಮೇಲೆ ಅವನ ತಲೆ ಯಾಕೆ ಒಳಗಡೆ ಹೋಯ್ತು, ಗಣೇಶನ ತಲೆ ಮಧ್ಯದಲ್ಲಿ ಅಂತ ಅನ್ನೋದಕ್ಕೆ ಈ ಚಿತ್ರಣ. ರಾವಣ ಆ ಕೋಪಕ್ಕೆ ಅವರ ತಲೆನ ಚೆನ್ನಾಗಿ ಕಿತ್ತಿದ್ರಿಂದ ಗಣೇಶನ ತಲೆ ಮಧ್ಯದಲ್ಲಿ ಒಳಗಡೆ ಹೋಯ್ತಂತೆ. ಅದಾದ್ಮೇಲೆ ರಾವಣ ಆ ಲಿಂಗವನ್ನ ಕಿ ಎತ್ತೋದಕ್ಕೆ ಕಿತ್ತು ಕಿತ್ತು ಟ್ರೈ ಮಾಡ್ತಾ ಇದ್ರಂತೆ. ಅದು ಐದು ಪೀಸ್ಗಳಾಗಿ ಹೊರಗಡೆ ಬರುತ್ತೆ. ಅದರಲ್ಲಿ ಮೇಯ್ನ್ ಆಗಿ ಭೂಮಿ ಮೇಲೆ ಬಿದ್ದಂತಲ್ವಾ, ಅದೇ ಮುರುಡೇಶ್ವರ ಅಂತ ಹೇಳ್ತಾರೆ. ಇನ್ನು ಮಿಕ್ಕಿದ್ದ ಲಾ ನಾಲ್ಕು ಕೂಡ ಲಿಂಗಗಳು ಈ ಈ ಪ್ರದೇಶಗಳಲ್ಲಿ ಇದೆ ಅಂತ ಚಿತ್ರಿಸಿ ಇಟ್ಟಿದ್ದಾರೆ.
ಗೋಪುರದ ಡೀಟೇಲ್ ಗೋಪುರದ ಏನು ಆಕಾರ ಇಲ್ಲ.
ನಮಗಂತೂ ಈ ಗುಹೆ ತುಂಬಾನೇ ಇಷ್ಟ ಆಯಿತು. ಎಷ್ಟು ನೀಟಾಗಿ ಎಷ್ಟು ಸಿಂಪಲ್ ಆಗಿ ಜನಗಳಿಗೆ ನಮಗೆ ಅರ್ಥ ಮಾಡಿಸ್ಬಿಟ್ರು. ಓನ್ಲಿ ಟ್ವೆಂಟಿ ರುಪೀಸ್ ಅಷ್ಟೇ ಅದಕ್ಕೆ ಎಂಟ್ರಿ ಫೀಸು. ಹೋದ್ವಿ, ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಅದಾದಮೇಲೆ ಒಂದು ಪ್ರದಕ್ಷಿಣೆ ಹಾಕಿ ಪಾಪು ಕೂಡ ಸ್ವಲ್ಪ ಹಠ ಮಾಡ್ತಾ ಇದ್ದ, ಹೋಗೋಣ ಶೆಕೆ ತಡಿಯೋಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಅದಾದಮೇಲೆ ಅವನನ್ನು ಕರ್ಕೊಂಡು ನಾವು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಮತ್ತೆ ಎಂಟ್ರೆನ್ಸ್ಗೆ ಹೋದ್ವಿ. ಎಂಟ್ರೆನ್ಸ್ಗೆ ಹೋಗಾದ್ಮೇಲೆ ಗೋಪುರದ ಮೇಲೆ ಹೋಗಿ ಬರೋಣ ಅಂತ ಹೇಳಿ ಟಿಕೆಟ್ ತೊಗೊಂಡ್ವಿ. ಅದು ಕೂಡ ಟ್ವೆಂಟಿ ರುಪೀಸ್ ಅಂತ ಅನಿಸುತ್ತೆ. ಅಲ್ಲಿ ಟಿಕೆಟ್ ತೊಗೊಂಡು ಲಿಫ್ಟಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸ್ವಲ್ಪ ತುಂಬಾ ತಣ್ಣಗಿತ್ತು. ಅಲ್ಲಿ ಪಾಪು ಸುಮ್ಮನೆ ಸ್ವಲ್ಪ ಸುಧಾರಿಸ್ಕೊಂಡ. ಅದಾದಮೇಲೆ ಆ ವ್ಯೂ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಂದ್ಸರಿ ಅದನ್ನು ಟ್ರೈ ಮಾಡಿ. ತುಂಬ ರಶ್ ಏನಿರೋದಿಲ್ಲ, ರಶ್ ಇರುತ್ತೆ ಅಂತ ಅನ್ಕೋತೀವಿ ಅಷ್ಟೇ, ಬಟ್ ಅದು ಲಿಫ್ಟ್ ಆಗಿರೋದ್ರಿಂದ ಏನು ರಶ್ ಅನ್ಸಲ್ಲ. ತುಂಬ ಈಸಿಯಾಗಿ ಹೋಗಿ ವ್ಯೂ ನೋಡ್ಬೋದು. ತುಂಬ ಇಷ್ಟ ಆಯಿತು. ಅದಾದಮೇಲೆ ವಾಪಸ್ ಲಗೇಜ್ ರೂಮ್ಗೆ ಬಂದು ಲಗೇಜ್ ತೊಗೊಂಡ್ವಿ. ನಮ್ಮದು ನೆಕ್ಸ್ಟ್ ಪ್ಲ್ಯಾನ್ಗೆ ಹೊರಡೋಣ ಅಂತ ಹೇಳಿ ಟ್ರೈನ್ ಕೂಡ ಆ ಟೈಮಿಗೆ ಇತ್ತು, ಬಂದ್ವಿ. ಟ್ರೈನ್ ಕೂಡ ಬಂತು. ನಾವಿವಾಗ ಮತ್ತೆ ಸೆಕೆಂಡ್ ಡೇದು ಜರ್ನಿ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾವಿವಾಗ ಮತ್ತೆ ಜರ್ನಿ ಮಾಡಲೇಬೇಕು. ಫುಲ್ ಕಂಪಾರ್ಟ್ಮೆಂಟ್ ಖಾಲಿ ಇತ್ತು ಗೊತ್ತಾ. ನಮಗಂತೂ <laughs> ತುಂಬಾ ಖುಷಿ ಆಯಿತು. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಫ್ರೀ ಆಯಿತು. ಯಾಕೆಂದರೆ ಅವನ್ನ ಪಾಪುನ ಬೆಳಗ್ಗೆಯಿಂದನೂ ಅವರೊಬ್ಬರೇ ಹಿಡ್ಕೊಂಡಿದ್ರು, ನನಗೆ ಕೊಟ್ಟೇ ಇಲ್ಲ ಎಲ್ಲೂ ಕೂಡ. ಅಷ್ಟು ಮೇಂಟೈನ್ ಮಾಡಿದ್ದಾರೆ ಸೂರಜ್ನ. ಅವನ ಪಾಪುನೂ ಅಷ್ಟೇ, ಅವ್ರ ಅಪ್ಪ ಅಪ್ಪ ಅಂತ ಹೇಳಿ ಅವ್ರ ಜೊತೆನೇ ಇದ್ಬಿಟ್ಟಿದ್ರು. ನಾನು ಅದೇ ಅದಕ್ಕೋಸ್ಕರ ಟ್ರೈನಲ್ಲಿ ಅವ್ರಿಗೆ ಒಂದು ಸಾರಿನೂ ಕೊಡಲಿಲ್ಲ, ಬಿಡಿ ನಾನೇ ನೋಡ್ಕೋತೀನಿ ಅಂತ ಹೇಳಿ ಹೇಗೋ ಮೇಂಟೈನ್ ಮಾಡಿದ್ವಿ. ಮಕ್ಕಳನ್ನ ಕರ್ಕೊಂಡೋಗೋದು ಕೆಲವರು ರಿಸ್ಕ್ ಅಂತ ಹೇಳ್ತಾ ಇರ್ತಾರೆ, ಬಟ್ ಅಲ್ಲಿ ನಮ್ಮ ಸೂರಜ್ ಅಂತೂ ನಮಗೆ ತುಂಬಾ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ಜೊತೆಗೆ ಈ ನೆನಪುಗಳನ್ನ, ಈ ಮೆಮೊರಿನ ಯಾರೂ ಮತ್ತೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಈಗ ನಾವು ಮಗುನ ಬಿಟ್ಟು ಇಬ್ಬರೇ ಹೋಗ್ಬೋದಿತ್ತು, ಎಲ್ಲರೂ ಹೇಳೋ ಹಾಗೆ ನಾವು ಹೋಗಿ ಬಂದಮೇಲೆಲ್ಲ ಕೆಲವರು ಹೇಳ್ತಾಯಿದ್ರು ಮಗುನ ಬಿಟ್ಟು ಹೋಗ್ಬೇಕಿತ್ತು ನೀವು ಅಂತ. ಬಟ್ ಹೋಗ್ಬೋದಿತ್ತು, ಬಟ್ ಆ ಮೆಮೊರಿನ ಮತ್ತೆ ನಾವು ಯಾವುದನ್ನು ವಾಪಸ್ ತೊಗೊಳಕ್ಕಾಗಲ್ಲ. ಈಗ ಅವ್ನು ನಮ್ಮ ಜೊತೆ ಇದ್ದು ಈ ಥರ ಮಾಡ್ದ, ನಾವು ಈ ಥರ ಬಂದಿದ್ವಿ, ಈ ಥರ ತರಲೆ ಮಾಡ್ದ, ಈ ಥರ ಏನೋ ತಿಂದ, ಏನೋ ಅದನ್ನು ನೋಡಿ ಆಶ್ಚರ್ಯಪಟ್ಟ, ಈ ಥರ ಕೆಲವೊಂದು ವಿಷಯಗಳನ್ನ ನಾವು ಯಾವತ್ತಿಗೂ ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಈ ಟ್ರಿಪ್ಗಳನ್ನ ಪ್ಲ್ಯಾನ್ ಮಾಡೋದೇ ನಾವು ಈ ಉದ್ದೇಶದಿಂದ. ನಮ್ಮ ಲೈಫಲ್ಲಿ ಎಷ್ಟೇ ಕಷ್ಟಗಳು ಏನೇ ಬರ್ತಾಯಿದ್ರು ಕೂಡ ನನಗೂ ನಮ್ಮ ಯಜಮಾನ್ರಿಗೂ ಟ್ರಿಪ್ ಒಂದೇ ನಮಗೆ ಸೊಲ್ಯೂಷನ್ ಅಂತ ನಾವಂತೂ ಡಿಸೈಡ್ ಮಾಡ್ಕೋತೀವಿ. ಅವ್ರಿಗೆ ಸ್ವಲ್ಪ ಟ್ರಾವೆಲಿಂಗ ಇಷ್ಟ, ಅಂದರೆ ಓನ್ ವೆಹಿಕಲಲ್ಲಿ ಹೋಗೋದು ಇಷ್ಟ. ಸ್ವಲ್ಪ ಅಂದರೆ ಮಗು ಇರೋದ್ರಿಂದ, ಇಬ್ಬರೇ ಆದರೆ ಯಾವ ವೆಹಿಕಲಲ್ಲಾದರೂ ಬರ್ತಾರೆ, ಮಗು ಇರೋದ್ರಿಂದ ಓನ್ ವೆಹಿಕಲ್ ಬೆಸ್ಟ್ ಅಂತ ಹೇಳ್ತಾ ಇರ್ತಾರೆ ಅವರು. ಅದಾದರೂ ಕೂಡ ನಾವು ಈ ಥರ ಹೋಗೋದು ನಮ್ಮ ಖುಷಿಗಳನ್ನ ನಾವು ಹೊಸ ಹೊಸ ಥರ ಎಂಜಾಯ್ ಮಾಡಬೇಕು. ಈ ಮನೇದು ಎಷ್ಟೇ ಟೆನ್ಷನ್ಸ್ ಇದ್ದರೂ ಅದನ್ನೆಲ್ಲ ಬಿಟ್ಟು ಬಂದು ಹೊರಗಡೆ ಒಂದು ಸ್ವಲ್ಪ ಟೈಮ್ಗಳಾದರೂ ಕಳಿಬೇಕು ಅಂತ ಅಷ್ಟೇ. ಅದಾದಮೇಲೆ ನಮಗೆ ಟ್ರೈನ್ ಟ್ರಾವೆಲ್ ಮುಗೀತು. ನೈಟು ಒಂದು ಸೆವೆನ್ ತರ್ಟಿ ಏಯ್ಟ್ಗೆ ಬಂದ್ವಿ. ನಮಗೆ ರೂಮ್ ಸಿಕ್ಕಿದ್ದೆ ತುಂಬ ಕಷ್ಟ ಆಯಿತು. ಯಾಕೆ ಅಂತ ಅಂದರೆ ಆಲ್ರೆಡಿ ಫುಲ್ ಫಿಲ್ ಆಗಿದೆ, ಸಮ್ಮರ್ ಹಾಲಿಡೇಸ್ ಅಲ್ವಾ, ಫುಲ್ ಫಿಲ್ ಆಗಿದೆ. ನಾವು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಬಂದಿರೋದು ನಾವಿವತ್ತು. ಬರ್ತಿದ್ದಂಗೆ ಮಾರ್ನಿಂಗ್ ಟೆನ್ಗೆ ನೀವು ಖಾಲಿ ಮಾಡೋದಾದರೆ ಒಂದೇ ಒಂದು ಸಿಂಗಲ್ ರೂಮ್ ಇದೆ ಅಂತ ಹೇಳಿದ್ರು. ಅದು ಸೆವೆನ್ ಹಂಡ್ರೆಡ್ ರುಪೀಸ್ ಅದು. ಓಕೆ ಅಂತ ಹೇಳಿ ಏಯ್ಟ್ ಹಂಡ್ರೆಡ್ ಇಸ್ಕೊಂಡ್ರು, ಹಂಡ್ರೆಡ್ ಎಕ್ಸ್ಟ್ರಾ ಇಸ್ಕೊಂಡಿದ್ರು. ಹಾಂ ಓಕೆ ಅಂತ ಹೇಳಿ ಇನ್ನೇನು ಮಾಡೋದು, ಬೇರೆ ಎಲ್ಲೂ ರೂಮ್ ಇಲ್ಲ, ಅಟ್ಲೀಸ್ಟ್ ನೈಟ್ ಆದರೂ ಸ್ಟೇ ಆಗೋಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳಿ ತಗೊಂಡ್ವಿ. ಅದಾದಮೇಲೆ ಊಟಕ್ಕಂತ ಹೋದ್ವಿ. ಊಟ ಪ್ರಸಾದನೆಲ್ಲ ತಿನ್ಕೊಂಡ್ವಿ. ತಿಂದು ಬರಬೇಕಾದ್ರೆ ಅಲ್ಲಿ ರಾಜಾಂಗಣದಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಆ ಸ್ಟೇಜ್ನ ನೋಡೋದಕ್ಕೆ ಕಣ್ಣೇ ಸಾಲ್ತಾ ಇರಲಿಲ್ಲ, ಅಷ್ಟು ವೈಭೋಗದಿಂದ ಮಿಂಚುತ್ತಾ ಇತ್ತು ಆ ಸ್ಟೇಜು. ಆ ಭರತನಾಟ್ಯ ಮಾಡ್ತಾ ಇರೋರು ಅಷ್ಟೇ, ರಾಮಾಯಣವನ್ನು ಅವರು ಅಲ್ಲಿ ಹೇಳ್ತಾ ಇದ್ರು. ಆ ಚಿಕ್ಕ ಹುಡುಗಿ ಆ ಸೀತೆ ಪಾತ್ರ ಮಾಡಬೇಕಾದ್ರೆ ಎಷ್ಟು ಅಂದವಾಗಿ, ಎಷ್ಟು ಚಂದವಾಗಿ ಆ ಕೈಗಳು ಮೂಮೆಂಟ್ಸ್ ಇರ್ಬೋದು, ಆ ಸೀತೆನ ತಾನೇ ಏನಂತಾರೆ ಆವರಿಸ್ಕೊಬಿಟ್ಟಿದ್ದಾರೆ ಅನ್ನೋ ಥರ ಫೀಲ್ ಕೊಡ್ತಾಯಿದ್ರು ಮಾತ್ರ. ನಮಗಂತೂ ತುಂಬ ಖುಷಿ ಆಯಿತು ಆ ಪ್ರೋಗ್ರಾಮ್ ನೋಡಿಕೊಂಡು. ಪಾಪು ಮಲ್ಕೊಳ್ಳೋ ಟೈಮ್ ಆಯಿತು ಅಂತ ಹೇಳಿ ರೂಮಿಗೆ ವಾಪಸ್ ಹೊರಟ್ವಿ. ಅಲ್ಲಿಂದ ಏನು ಟೂ ಹಂಡ್ರೆಡ್ ಮೀಟರ್ಸ್ ಇರ್ಬೋದು. ಇದಾದಮೇಲೆ ಫುಲ್ ರೆಸ್ಟ್ ಮಾಡಬೇಕು, ನೆಕ್ಸ್ಟ್ ಡೇಗೆ ರೆಡಿ ಆಗಬೇಕು. ನೀವು ಕೂಡ ಪ್ರಿಪೇರ್ ಆಗಿ ಸಪೋರ್ಟ್ ಮಾಡೋರಂತೆ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದಾದಮೇಲೆ ಮಾರ್ನಿಂಗ್ ಮಾರ್ನಿಂಗ್ಗೆ ಫುಲ್ ಬೇಗ ಎಚ್ಚರ ಆಯಿತು. ಯಾಕೆ ಅಂದರೆ ನೈಟ್ ಸ್ವಲ್ಪ ಬೇಗ ಮಲ್ಕೊಂಡಿದ್ವಲ್ಲ, ಪ್ರಸಾದ ಎಲ್ಲ ತಿಂದು ಬಂದು ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ರು. ಸರಿ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ನಾನು ರೆಡಿ ಆದಮೇಲೆ ಅವರಿಬ್ಬರನ್ನ ಎದ್ದೇಳಿಸ್ದೆ. ಅವರಿಬ್ಬರು ಕೂಡ ಅಪ್ಪ ಮಗ ಇಬ್ಬರು ತುಂಬ ಫಾಸ್ಟ್ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ರು. ಅದಾದಮೇಲೆ ರೂಮ್ ಬೀಗ ಹಾಕ್ಕೊಂಡು ನಾವಿಬ್ಬರು ದರ್ಶನಕ್ಕೆ ಹೊರಟ್ವಿ. ನೈಟ್ ದರ್ಶನಕ್ಕೆ ಹೋಗಿದ್ವಿ ನಾವು, ಬಟ್ ಆದರೆ ಆ ಕ್ಯೂ ಅಲ್ಲಿ ಓನ್ಲಿ ಸ್ಪೆಷಲ್ ಟಿಕೆಟ್ಸ್ ಅನ್ನೋ ಥರ ಕನ್ಫ್ಯೂಷನ್ ಆಗಿ ಕೊನೆ ಡೆಡ್ ಎಂಡ್ ತನಕ ಹೋಗಿ ನಾವು ವಾಪಸ್ ಬಂದಿದ್ದು ನೈಟು.
ಅದು ನೆಕ್ಸ್ಟ್ ಡೇ ನೋಡಬೇಕಾದ್ರೆ ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ಬೆಳಗ್ಗೆ ಕೂಡ ನಾವು ಅದೇ ಲೈನಲ್ಲೇ ಹೋದ್ವಿ, ಅದೇ ಸೇಮ್ ಪ್ರೊಸೀಜರಲ್ಲಿ ಹೋಗಿದ್ವಿ ಒಳಗಡೆಗೆ. ನಮಗೆ ಗೊತ್ತೇ ಇಲ್ಲ, ಲಾಸ್ಟ್ ಡೆಡ್ ಎಂಡ್ ತನಕ ಹೋಗಿದ್ದೀವಿ. ನಾವಿಬ್ಬರು ಹೋಗಿರೋದು ಫಸ್ಟ್ ಟೈಮ್ ಅಲ್ಲಿಗೆ, ಅವರು ಕೂಡ ಯಾವತ್ತೂ ಹೋಗಿಲ್ವಂತೆ. ನಾನು ಬಂದಿದ್ದೀನಿ ಸ್ಕೂಲ್ ಡೇಸಲ್ಲಿ ಯಾವಾಗಲೂ, ಅಷ್ಟು ಗೊತ್ತಾಗಲಿಲ್ಲ. ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ನಾವು ನಾಷ್ಟ ಮಾಡ್ಕೊಬಿಟ್ವಿ, ಒತ್ತು ಶಾವಿಗೆ ಎಲ್ಲ ತೊಗೊಂಡು. ಯಾರು ಮಿಸ್ ಮಾಡ್ಕೋಬೇಡಿ. ಪ್ರಾಚೀನ ಕಾಲದಲ್ಲಿ ನಾಣ್ಯಗಳು ಏನೇನೆಲ್ಲ ಇತ್ತು, ಯಾವ್ಯಾವ ಥರ ಇತ್ತು, ನಮ್ಮ ಇಂಡ್ಯಾದಲ್ಲಿ ಆಲ್ ಓವರ್ ಏನಂತಾರೆ ವರ್ಲ್ಡಲ್ಲಿ ಯಾವ್ಯಾವ ಥರ ಇತ್ತು, ಎಲ್ಲ ಥರದ್ದು ಇದೆ. ಮಿಸ್ ಅಂತೂ ಮಾಡ್ಕೊಳ್ಳೇಬೇಡಿ, ವಿಸಿಟ್ ಮಾಡಿ. ಅಲ್ಲಿಂದ ಏನು ನೈನ್ ಹಂಡ್ರೆಡ್ ಮೀಟರ್ ಮೀಟರ್ಸ್ ಇರ್ಬೋದು, ಹೋಗಿ ವಿಸಿಟ್ ಮಾಡಿ. ಓಕೆ, ನಮ್ಗೆ ಇನ್ನೂ ಮತ್ತೆ ಟ್ರೈನ್ ಇದೆ ಅಂತ, ಟ್ರೈನ್ಗೆ ಟೈಮ್ ಇದೆ ಅಂತ ಹೇಳಿ ನಾವು ಮತ್ತೆ ಮಲ್ಪೆ ಬೀಚ್ಗೆ ಹೋದ್ವಿ. ಮಲ್ಪೆ ಬೀಚಲ್ಲಿ ಹೋಗಿ ನೋಡಿದ್ರೆ ಎಂಟ್ರೆನ್ಸಲ್ಲೇ ಫಿಶ್ ಸ್ಪಾ ಇತ್ತು. ನಾನು ಯಾವಾಗಲೂ ವೀಡಿಯೋಸಲ್ಲಿ ನೋಡ್ತಾ ಇದ್ದೆ, ನಾನು ಯಾವತ್ತೂ ಇನ್ನೂ ಟ್ರೈ ಮಾಡಿರಲಿಲ್ಲ ಅದ್ರ ಬಗ್ಗೆ. ಇವತ್ತು ಟ್ರೈ ಮಾಡೋಣ, ಟೆನ್ ಮಿನಿಟ್ಸ್ಗೆ ಹಂಡ್ರೆಡ್ ರುಪಿ ಅಂತ ಇತ್ತು. ಟ್ರೈ ಮಾಡಿದ್ವಿ. ಫಸ್ಟು ಎಷ್ಟು ಕಚ್ಚುಗುಳಿ ಆಯಿತು ಗೊತ್ತಾ, ಯಪ್ಪ, ಕಾಲನ್ನ ನೀರೊಳಗಡೆ ಇಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅಷ್ಟು ಮೀನುಗಳು ಬಂದು ಕಾಲಿಗೆ ಮುತ್ಕೊಬಿಡುತ್ತೆ. ಫುಲ್ ಅದು ಕಚ್ಚುತ್ತಾ ಇದ್ರೆ ಏನೋ ಜೀವಕ್ಕೆ ಅದು ಕಾಲು ಇಡಬೇಕಂತಾನೆ ಅನ್ಸೋದಿಲ್ಲ, ಅಷ್ಟು ಭಯ ಥರ. ಮೋಸ್ಟ್ಲಿ ನಮ್ಮ ಫೀಲಿಂಗ್ಸೋ ಏನೋ ಗೊತ್ತಿಲ್ಲ. ದಯವಿಟ್ಟು ಯಾರೇ ಹೋದರೂ ಕೂಡ ಟ್ರೈ ಮಾಡಿ, ಎಲ್ಲೇ ಇದ್ದರು, ಇದೊಂದೇ ಪ್ಲೇಸಲ್ಲಿ ಅಂತಲ್ಲ, ಬೇರೆ ಕಡೆ ಎಲ್ಲೇ ಇದ್ದರೂ ಟ್ರೈ ಮಾಡಿ ನೋಡಿ, ಅದೊಂಥರ ಎಂಜಾಯ್ ಕೊಡುತ್ತೆ. ನನಗೆ ಹೊಸ ಹೊಸ ಥರದ್ದು ಯಾವುದೇ ಫುಡ್ ಇರ್ಬೋದು, ಇಲ್ಲ ಪ್ಲೇಸಸ್ ಇರ್ಬೋದು, ಆ ಥರದ್ದನ್ನೆಲ್ಲ ಟ್ರೈ ಮಾಡಬೇಕು ಅನ್ನೋ ಆಸೆ ಇರೋ ನನಗೆ ಈ ಥರದ್ದೆಲ್ಲ ನನಗೆ ತುಂಬಾ ಖುಷಿ ಕೊಡುತ್ತೆ. ನಮ್ಮ ಯಜಮಾನ್ರು ಅವ್ರು ಯಾರೂ ಇಬ್ಬರು ಮಾಡಿಸ್ಕೊಳ್ಳಿಲ್ಲ, ಅವರಿಗೆ ಸ್ವಲ್ಪ ಈ ಥರದ್ರಲ್ಲೆಲ್ಲ ಇಂಟ್ರೆಸ್ಟು ಅಷ್ಟಕ್ಕಷ್ಟೇ. ಅವರು ಹುಡ್ಗುರು ಹೋಗ್ಬೇಕಾದ್ರೆ ಎಲ್ಲ ಇರುತ್ತೆ, ನಾವು ಅಂತ ಅಂದರೆ ಅವರೊಬ್ಬರೇ ಮಾಡಿಸ್ಕೊಳ್ಳಿ, ಅವ್ರು ಸ್ವಲ್ಪ ಫ್ರೀಯಾಗಿರಲಿ ಅಂತ ಹೇಳಿ ನಾವೇನು ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ನಾನು ಫಿಶ್ ಸ್ಪಾ ಮಾಡಿಸ್ಕೊಂಡೆ, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದೆ. ನಾನು ಫಸ್ಟ್ ಎಕ್ಸ್ಪೀರಿಯನ್ಸ್ ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ಅದು ನನಗೆ. ಆ ಮೀನುಗಳನ್ನ ನೋಡೋದಕ್ಕೆ ಒಂದೊಂದು ಸ್ವಲ್ಪ ಭಯ ಆಗ್ತಿತ್ತು, ಆ ನೀರೊಳಗಡೆ ಕಾಲು ಬಿಡೋದಕ್ಕೇ ಏನೋ ಒಂಥರ ಕಚ್ಚುಗುಳಿ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ಮುಂದೆ ಬಂದ್ವಿ. ಮುಂದೆ ಬಂದು ಗಾಂಧಿ ತಾತ ಅವ್ರ ಸ್ಟ್ಯಾಚ್ಯೂ ಜೊತೆ ಒಂದು ಫೋಟೋ ತಗೊಂಡು ನಾವು ಮಲ್ಪೆ ಬೀಚ್ಗೆ ಹೋದ್ವಿ. ಫುಲ್ ಖಾಲಿ ಖಾಲಿ, ಎಷ್ಟು ಒಂದು ಅಂದಾಜು ಏನೋ ಒಂದು ಹಂಡ್ರೆಡ್ ಪೀಪಲ್ಸ್ ಇರ್ಬೋದು ಅಷ್ಟೇ ಒಳಗಡೆ ಸಮುದ್ರದಲ್ಲಿ ಆಟ ಆಡ್ತಾ ಇರೋರು. ಯಾಕಂದರೆ ಫ್ಲೋ ಜಾಸ್ತಿ ಆಗಿದೆ ಅಂತ ಹೇಳಿ ಅಲ್ಲೂ ಕೂಡ ಸೆಂಟ್ ಮೇರೀಸ್ ಐಸ್ಲ್ಯಾಂಡ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಅದೇ ಸೇಮ್ ರೀಸನ್ನು ಗೌರ್ಮೆಂಟ್ ಕಡೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ, ಆರ್ಡರ್ ಪಾಸ್ ಮಾಡಿದ್ದಾರೆ, ಯಾರೂ ಅಲ್ಲಿ ಹೋಗೋ ಹಾಗಿಲ್ಲ ಅಂತ ಹೇಳಿ ಅಂತ ಹೇಳಿದ್ರು. ಅಲ್ಲಿ ಕೂಡ ಗಾರ್ಡ್ಸ್ ತುಂಬ ಸೇಫ್ಟಿಯಾಗಿ ನೋಡ್ತಾ ಇದ್ರು, ಅಷ್ಟು ಫ್ಲೋ ಜಾಸ್ತಿ ಆಗಿತ್ತಂತೆ. ನಾವಲ್ಲಿ ನೀರಲ್ಲಿ ಆಟ ಆಡಲಿಲ್ಲ, ಬರೀ ಕಾಲಲ್ಲಿ ಇಟ್ಕೊಂಡು ಆಟ ಆಡ್ಕೊಂಡು ಬಂದ್ವಿ. ನಮ್ಮ ಪಾಪು ಅಂತೂ ಇಲ್ಲೂ ಕೂಡ ಓಡ್ತಾ ಇದ್ದಾನೆ, ಅವ್ನು ಇರಿಸೋದಿಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಅಯ್ಯಪ್ಪ, ತುಂಬ ಅಂದರೆ ತುಂಬ ಕಷ್ಟಪಟ್ವಿ ಅವನ್ನ ದಡದಲ್ಲೇ ಇರಿಸ್ಕೊಳ್ಳೋದಿಕ್ಕೆ. ಅಷ್ಟು ಕಷ್ಟ ಆಗ್ಬಿಟ್ಟಿತ್ತು ಅವನ್ನ ಹಿಡ್ಕೊಳ್ಳೋದು. ಯಾಕಂದರೆ ಅವನು ಅಲ್ಲಿ ಮುರುಡೇಶ್ವರದಲ್ಲಿ ಆಟಾಡಿ ಆಟಾಡಿ ರೂಢಿ ಆದ, ಅಲ್ಲಿ ನೀರೆಲ್ಲ ಚೆನ್ನಾಗಿ ಬರ್ತಾ ಇದೆ, ನಾನು ಒಳಗಡೆ ಹೋಗ್ಬಿಡ್ಬೋದು ಅಂತ. ಬಟ್ ಇಲ್ಲಿ ನಾವು ಬಿಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಅವನಿಗೂ ಕೂಡ. ಮತ್ತು ಅದಾದಮೇಲೆ ತುಂಬ ಮರಳು ಅಂತ ಅಂದರೆ ಏನಂದರೆ ದಡದಿಂದ ನಮಗೆ ನೀರು ಸಿಗಬೇಕಂತ ಅಂದರೆ ಒಂದು ಹಂಡ್ರೆಡ್ ಮೀಟರ್ಸ್ ಆದರೂ ವಾಕಿಂಗ್ ಇತ್ತು. ವಾಕಿಂಗಲ್ಲಿ ಬರೀ ಕಾಲು ಕೂಡ ನೆನೆಸ್ಕೊಂಡಿರೋದಲ್ವ, ಕಾಲು ತುಂಬ ಮರಳೆಲ್ಲ ಆಗ್ಬಿಡ್ತು. ಮತ್ತು ವಾಪಸ್ ನಡ್ಕೊಬರ್ಬೇಕಾದ್ರೆ ಅದ್ರದ್ದು ಉರಿ ತಡ್ಕೊಳಕ್ಕಾಗ್ತಾ ಇರಲ್ಲ, ಅಷ್ಟು ಪೇಯ್ನ್ ಆಗೋಯ್ತು ಕಾಲುಗಳೆಲ್ಲ. ಅದಾದಮೇಲೆ ಊಟ ಮಾಡಿಬಿಡೋಣ ಅಂತ ಹೇಳಿ ನಾನ್ ವೆಜ್ಗೆ ಹೋದ್ವಿ. ಕ್ರ್ಯಾಬ್ಸು, ಫ್ರಾನ್ಸು ಎರಡು ತೊಗೊಂಡ್ವಿ. ಅದ್ರ ಜೊತೆ ಎಗ್ ರೈಸ್ ವಿತ್ ಚಿಕನ್ ತೊಗೊಂಡ್ವಿ, ತಿಂದ್ವಿ. ಯಾರೇ ಆದರೂ ಮಸ್ಟ್ ಟ್ರೈ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಕಮ್ಮಿ ಪ್ರೈಸ್ ಕೂಡ ನಮಗಿಷ್ಟ ಆಯಿತು. ಅದಾದಮೇಲೆ ಉಡುಪಿಗೆ ವಾಪಸ್ ಬಂದ್ವಿ. ಯಾಕಂದರೆ ನಮ್ಮ ಲಗೇಜ್ ಎಲ್ಲ ಉಡುಪಿಯಲ್ಲೇ ಇದೆ. ಹಾಗಾಗಿ ಅಲ್ಲಿಂದ ಏನೊಂದು ಫಿಫ್ಟೀನ್ ಮಿನಿಟ್ಸ್ ಜರ್ನಿ ಇಲ್ಲ ಮಲ್ಪೆ ಬೀಚು. ಯಾರೇ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋದರೂ ಕೂಡ ಮಲ್ಪೆಗೆ ಒಂದ್ಸರಿ ಹೋಗಿದ್ದು ಬನ್ನಿ. ನಾವು ಮುಂದಕ್ಕೆ ಹೋಗ್ಬೋದಾಗಿತ್ತು, ಆದರೆ ಅದಕ್ಕಿಂತ ಮುಂಚೆ ನಮಗೆ ಟ್ರೈನ್ ಇತ್ತು. ಜೊತೆಗೆ ನಮ್ಮ ಪಾಪುಗೆ ಆಲ್ರೆಡಿ ಕೋಲ್ಡ್ ಆಗ್ತಾ ಇದೆ. ಜೊತೆಗೆ ಯಾವುದು ಐಸ್ಲ್ಯಾಂಡ್ಗಳನ್ನ ಓಪನ್ ಮಾಡಿಲ್ಲ, ಗೌರ್ಮೆಂಟ್ ಕಡೆಯಿಂದ ಆರ್ಡ್ರ್ ಪಾಸ್ ಆಗಿದೆ ಅಂತ ಹೇಳಿ. ಹಾಗಾಗಿ ನಮಗೆ ಬೇಜಾರಾಯಿತು. ಓಕೆ, ತ್ರೀ ಡೇಸ್ ಸಾಕು ಅಂತ ಹೇಳಿ ನಾವು ಹೊರಟ್ಬಿಟ್ವಿ. ಸಕಲೇಶ್ಪುರ ಹತ್ರ ಬಂದಂಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಮ್ಮೂರಿನ ವೆದರ್ ನಮಗೆ ಅಟ್ಯಾಚ್ ಆಯಿತು. ನಮಗಂತೂ ನಮ್ಮೂರಿಗೆ ವಾಪಸ್ ಬಂದಿದ್ದು ತುಂಬ ಖುಷಿ ಕೊಡ್ತು. ಮಿಡ್ ನೈಟಲ್ಲಿ ನಾವು ಒಂದು ಟೂ ಓ ಕ್ಲಾಕ್ ಇರ್ಬೋದಂತ ಅನಿಸುತ್ತೆ, ನಾವು ಬಂದ್ವಿ, ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ನಮ್ಮ ಜರ್ನಿ ಅಂತೂ ನಾವಿಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಲಾಗು ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ, ಈ ಥರ ಲಾಗು ಮತ್ತೆ ಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, see in the next vlog.